ಸರ್, ನೀವು ಕಬ್ಬಿನ ಬೆಳೆಗಾರರು ಕೇಳ್ತಾ ಇರ್ತೀರ ಏನು ಮಾಡಬೇಕು ಅಂತ ನೋಡಿ, ಕಬ್ಬಿನ ಬೆಳೆಗೆ ಅಂತಲೇ ಇಲ್ಲಿ ವಿನ್ಯಾಸ ಮಾಡಿದ್ದೀವಿ.
ಇದು ಹೈಟ್ ಐತಿ ಅಲ್ಲ.
ಇಷ್ಟು 18 ಅಡಿ ಎತ್ತರ ಮಾಡ್ಕೊಂಡ್ರೆ ನೀವು ಎತ್ತರಕ್ಕೂ ಅಲ್ಲಲ್ಲೇ ಕೋಲುಗಳು ಹಂಚ್ಕೊಂಡು ಶಾಶ್ವತವಾಗಿ ನುಗ್ಗೆ ಗಿಡ ಬೆಳೆಸ್ಕೊಂಡು ನೀವು ಆಧಾರಗಳು ಮಾಡ್ಕೋಬೇಕು. ಇಲ್ಲೇನು ನೋಡ್ತಾ ಇದ್ದೀರಾ ನೋಡ್ರಿ, ಇಲ್ಲೆಲ್ಲ ಬರ್ತಾ ಇದ್ದೀರಾ. ಒಂದು ಜಟ್ಟಾಗೆ ಎಷ್ಟು ವ್ಯಾಪ್ತಿ ಕವರ್ ಆಗಿದೆ ಇದೆಲ್ಲ ನೋಡಿ. ಹಿಂಗದು ಅಲ್ಲೇನು ತೋರಿಸಿದ್ನೋ ಅಷ್ಟೇ ಪ್ರಮಾಣಕ್ಕೆ ಹೋಗ್ತೈತಿ. ಎತ್ತರ ಹೋದಷ್ಟು ಎಫೆಕ್ಟ್ ಚೆನ್ನಾಗಿ ಇರ್ತೈತಿ. ಈಗ ಅದನ್ನು ಕಬ್ಬು ಅಂತಲೇ ತಿಳ್ಕೊಳ್ರಿ. ಈಗ ಅಲ್ಲಿ ನೀವೇನಾದ್ರು ಬಗಣಿ ಗಿಡ ಬೆಳೆದಿದೆ, ಅದು ಕಬ್ಬು ಅಂತಲೇ ತಿಳ್ಕೊಳ್ಳಿ. ಈ ಥರ ಎತ್ತರ ಹಾಕೋದ್ರಿಂದ ಕಬ್ಬಿನ ಗರಿಗಳಿಗೆಲ್ಲ ನಿಮ್ಗೆ ಹೇಳಿ ಮಾಡಿಸಿದಂಥ ವಿಧಾನಗಳೆಲ್ಲ, ಕಬ್ಬಿಗೆ ಬೆಂಕಿ ಬೀಳೋದು ಆ ಸಮಸ್ಯೆ ಇರಲ್ಲ. ಆಮೇಲೆ ನಿಮಗೆಲ್ಲ ಒಳಗಡೆಗೆಲ್ಲ ನ್ಯಾಚುರಲ್ ಆದ ವಿಧಾನಗಳು ಇರುತ್ತೆ. ಈ ಥರ ಎತ್ತರಕ್ಕೆ ನೀವು ಮಾಡ್ಕೊಳ್ಳಿ. ಉಕ್ಸಲ್ಲಿ ಅದೊಂದು ಕೌಗಟ್ಟಿಗೆ ಮಾಡ್ಕೊಂಡು ಮೇಲಕ್ಕೆ ತಗಲಾಕೊಳ್ಳಿ, ತಕ್ಕೊಳ್ಳಿ.
ಹೈಟ್ ಹೆಚ್ಚಿಗೆ ಅದಕ್ಕೆ ಅವಕ್ಕೆ ಕೊಟ್ಬಿಟ್ಟು ಸರ್.
ಇಷ್ಟು ಎತ್ತರ ನೀವು ವಿನ್ಯಾಸ ಮಾಡ್ಕೋಬೇಕಾಗುತ್ತೆ ಕಬ್ಬಿಗೆ. ಹೆಂಗೆ ಹನಿ ಹನಿ ಹನಿ
ಸೇಮ್ ಅದೇ ಜೆಟ್ಟು
ಹಾಂ,
ಅದೇ ಜಟ್ನೆ ಎತ್ತರ ಮಾಡ್ಕೋಬೇಕು.
ಎತ್ತರ ಮಾಡ್ಕೋಬೇಕಷ್ಟೇ.
ಇದನ್ನು ಎತ್ತರ ಮಾಡ್ಕೊಳೋದ್ರಿಂದ ಕಬ್ಬಿನಲ್ಲಿ ಸಮಸ್ಯೆ ಆಗಿರೋದಿಲ್ಲ. ನೋಡಿ ಹೆಂಗೆ ಹನಿ ಹನಿ ಎಲ್ಲ
ಈಗ ಎಲ್ಬಳ್ಳಿ ತೋಟಕ್ಕೆ ಇದಕ್ಕಿನ ಹೈಟ್ ಹೋಗತ್ರಿ ಅದ ನಡೀತೈತಿ.
ಹೋಗ್ಬೇಕಾದ್ ಹೋದ್ರೆ ನೀವು ನಿಮ್ಮ ಬೆಳೆಗಿಂತ ಒಂದು 3 ಅಡಿ ಎತ್ತರ ಇರಬೇಕು.
ಹಾಂ ಹಾಂ ಹ್ಞೂ ರೀ ಹ್ಞೂ ರೀ ಹ್ಞೂ.
ಮರ ಬೆಳೆಗೆಲ್ಲ ನಾನು ಹೇಳ್ತಾ ಇರೋದು, ಈ ಫೀಲ್ಡ್ ಬೆಳೆಗಳಿಗೆ ಆ ಬೆಳೆ ಮೇಲೆ ಬೀಳ್ಬೇಕು.
ಈಗ ಎಲ್ಬಳ್ಳಿಗೆ ಮತ್ತು ಹೈಟ್ ಹೋಗ್ರಿ, ಹೈಟ್ ಹೋಗ.
ಮರ ಹಾಕ್ಕೊಳ್ಳಿ, ಎಷ್ಟು ಹೈಟ್ ಬೇಕಾದ್ರೂ ಹಾಕ್ಕೊಳ್ಳಿ. ತಗೊಂಡೋಗಿ ರೋಟಿ ಕಡ್ಡೆಗೆ ತಗಲಾಕಿ, ಅಲ್ಲಿ ತಗೊಂಡೋಗಿ ನೀವು ಎರಡು ಆಲ್ಬಾನ್ ಮುಂಡಕ್ಕೆ ಮಧ್ಯಕ್ಕೆ ಹಾಕಿ ತಂತಿ ಹಾಕಿ ಮ್ಯಾಕ್ ತಗಲಾಕ್ರಿ.
ಹಾಂ ಹ್ಞೂ. ಈಗ ಮುಂಡಿಗೆಲ್ಲವ್ರಿ ನಮ್ಮವು ಅದಕ್ಕೆ ಕಟ್ಕೊಂಬಿಡ್ತೀವಿ ಕೋಲ್ ಹಾಕಿ.
ಅದನ್ನೇ ನಾನು ಹೇಳ್ತಾ ಇರೋದು. ಆ ಮುಂಡ್ ಮಧ್ಯದಾಗ ಎರಡು ದಾರ ಕಟ್ರಿ, ಆ ಮುಂಡಿಂದ ಮುಂಡಿಗೆ ಈ ಥರ ಹ್ಯಾಂಗ್ ಮಾಡ್ರಿ. ನಾವು ಮೈನ್ ಸೈಡ್ಗೆ ತಗಲಾಕಿದ್ದೀವಿ ನೋಡಿ ಅಲ್ಲಿ.
ಹ್ಞೂ ಹಾಂ ಹಾಂ
ಈ ಥರ ದಾರ ವ್ಯವಸ್ಥೆ ಮಾಡ್ಕೋಬೇಕು. ನಾಲ್ಕು ಲೈನು ಒಂದು ಎಕ್ರೆಗೆ ಬರುತ್ತೆ ಈ ಥರ.
ಹ್ಞೂ ರೀ. ನಮ್ದು 10 ಗುಂಟೆ, 10 ಗುಂಟೆನ ಆಗಲ್ಲ, 10 ಗುಂಟೆ.
ಇಲ್ಲ, ಇವು ಎಳೆ ಎಂಬಿಗೆ ಏಳು ಮಾಡಿಸಿದ ವಿಧಾನ ಕಬ್ಬುದೆಲ್ಲ ನಿಮಗೆ ಏನು ನೈಸರ್ಗಿಕವಾಗಿ ಅದು ಭೂಮಿನೇ ಗೊಬ್ಬರನ ತಯಾರು ಮಾಡಿಕೊಡುತ್ತೆ ಈ ಥರ ಮಿಸ್ಟ್ರಿ ಇರಿಗೇಷನ್ ಮಾಡೋದ್ರಿಂದ.
ಹ್ಞೂ ರೀ ಹ್ಞೂ ರೀ ಹ್ಞೂ.
ಜೀವಿ ಅಲ್ಲೇ ಬದುಕುತ್ತೆ.
ಆಮೇಲೆ ರೇಷ್ಮೆ ರೀ.
ಯಾವುದೇ ಆಗಲಿ ಡ್ರೈನೇಜ್ ಮಾಡಬೇಕು, ಈ ಥರ ಹಿಮದ ಮಳೆ ಕೊಡಬೇಕು, ಗಂಡು ಹೆಣ್ಣು ಗಿಡಗಳ ಪ್ಲಾಂಟ ಇದು ಮಾಡಬೇಕು.
ಹ್ಞೂ.
ಏಕ ಬೆಳೆ ಮಾಡಬಾರ್ದು ಯಾವುದೇ ಕಾರಣ. ಕಬ್ಬೊಳಗು ಯಾವ್ದಾನ ದ್ವಿದಳ ದಳಗಳನ್ನ ಅಲ್ಲಿ ಅಡ್ಜಸ್ಟ್ ಮಾಡಬೇಕು ನೀವು. 6 ತಿಂಗಳು ಮಟ್ಟಿಗೆನ ಬೆಳೆದು ನೀವು ಅಲ್ಲಿ ಬಿಡಬೇಕಾಗುತ್ತೆ. ವರ್ಷಾನುಗಟ್ಲೆ ಕಬ್ಬು ಇದು ಕೂಳೆ ಉಳಿಯುತ್ತೆ, ಹಾಳಾಗೋಗಲ್ಲ ಬೇಗ. ಹೆಚ್ಚು ಜನ ಬೆಂಕಿ ಇಕ್ತೀರಾ ತರ್ಗೋಗ್ಲಿ ಅಂತ, ತರ್ಗು 2 ತಿಂಗ್ಳಿಗೆ
ಹಾಂ ಹಾಂ
ಕೊಳೆಯುತ್ತೆ
ಅದೇ ಗೊಬ್ಬರ ಆಗೋಗಿರ್ತೈತಿ.
ಕೊಳೆಯುತ್ತೆ.
ಹಾಂ.
ಒಂದು ಜೀವಿ ಆಹಾರ ನಾವೇ ಸುಟ್ಟಾಕ ಹಾಳು ಮಾಡಿಬಿಡ್ತೀವಿ, ತಿರ್ಗಾ ಅದು ಗೊಬ್ಬರಕ್ಕೆ ನಾವು ಅಡಿಕ್ಟ್ ಆಗೋಗ್ತೀವಿ. ಆ ಸಮಸ್ಯೆ ಇರೋದೆಲ್ಲ ಇಲ್ಲೆಲ್ಲ. ಒಣ ಬೇಸಾಯದ ಗಿಡದ ಪಲ್ಪ್ ಹೆಂಗಿದೆ ನೋಡಿ, ಇದು ಪಲ್ಪ್ ಬರೋದ, ಯಾವುದೇ ಕೆಮಿಕಲ್ ಫಾರ್ಮಿಂಗಿಂಗ್ ಬರಲ್ಲ ಹಿಂಗೆ.
ಹಾಂ ಸರ್. ಹಾಂ ಸರ್.
ಕಬ್ಬು ಈ ಥರ ಬರಬೇಕು ಅಂದರೆ ಇದು ಸೂನಂಗಿ ಹೊಡೆದಾಲೆ ದೀಪಾವಳಿಲಿ ಹೊಡೆದಿದೆ, ಆದರೂ ಬೆಂಡಾಗಿಲ್ಲ ನೋಡಿ ಕಬ್ಬು.
ತುಂಬ ಟೇಸ್ಟ್ ಐತೆ ಸರ್ ಇದು.
ನೀರು ಕೊಟ್ಟರೆ ಇದು 5 kg ಬರುತ್ತೆ.
ಹಾಂ ಸರ್. ಹಾಂ ಸರ್.
ಹೆವಿ ಕೋಟಿಂಗ್ ಇದು ಮೇಲೆ ಹೊರ ಭಾಗ ಗಟ್ಟಿ ಇದು.
ನಾನು ಇದನ್ನೇ ಹೇಳ್ತಾ ಇರೋದು, ಹೆಚ್ಚು ಜನ ನಮ್ಗೆ ಇದು ಥರದ ಒಂದು 4 ಜನ ಸಪೋರ್ಟ್ ಕೊಡಿ, ಇದನ್ನ ನಾನು ಲಕ್ಷಾಂತರ ರೂಪಾಯಿ ದುಡಿದು ತೋರಿಸ್ಬೋದು ಜನಗಳಿಗೆಲ್ಲ ನಾನು.
ಹಾಂ,
ಈ ರುಚಿಗೋಸ್ಕರನೇ ಜಲಮಾರ್ಗಗಳು ಆವಿಷ್ಕಾರ ಆಗಿದ್ದು.
ಟೇಸ್ಟ್ ಮಾಡಿ ಬನ್ನಿ ಸರ್.
ಹ್ಞೂ ಹ್ಞೂ ನೋಡೋಣ.
ಚೆನ್ನಾಗೈತೆ ಸರ್ ಅದು.
ನ್ಯಾಚುರಲ್.
ಹ್ಮ್. ಹಾಂ, ಹೆಂಗೈತಿ?
ಗೊಬ್ಬರ ಔಷಧ ಏನಿಲ್ಲ.
ತುಂಬಾ ಚೆನ್ನಾಗೈತಲ್ರಿ.
ಹ್ಞೂ
ಹಾಂ,
ಸುತ್ತೋದಿಲ್ಲ, ಬೇಸಾಯ ಮಾಡೋದಿಲ್ಲ.
ಹ್ಞೂ
ಒಂದು ಪೀಸ್ ನಿಮ್ಮೂರ್ಗೆ ತಗೊಂಡೋಗಿ.
ಸೂನಂಗಿ ಹೊಡೆದಿರೋದು ತಳಿ ನೋಡ್ರಿ ಇದೆಲ್ಲ ತಗೊಂಡು ನೋಡ್ರಿ.
ಹಾಂ.
ನ್ಯಾಚುರಲ್ ಫಾರ್ಮಿಂಗ್ ಅದೇ.
ಸುಮ್ಮನೆ ನೀವು ಒಂದು ನಾಲಿಗೆ ತುದಿಗಾಗ್ಲಿ ಇಡೀ ನಾಲಿಗೆಗೆ ಅದು ಸಿಹಿ ಸ್ಪ್ರೆಡ್ ಆಗುತ್ತೆ ನೋಡಿ.
ಹಾಂ ಸರ್.
ಹಂಗೆ ಇಟ್ಕೊಂಡ್ರೆ ಸಾಕು ಬರೀ, ತಿನ್ನೋದು ಬೇಡ ಅದನ್ನ.
ಹಾಂ ಸರ್, ಬಾಯೊಳಗೆ ಇಕ್ಕೊಂಬಿಟ್ರೆ ತಿನ್ನೋಣ ಅನ್ನಂಗೈತದು.
ಹ್ಞೂ.